Puttagowri ಮದುವೆಯ ಮಹೇಶನ್ನ ಯಾರ್ ತಾನೇ ಮರೆಯೋಕ್ ಸಾಧ್ಯ? ಅವರೀಗ ಮತ್ತೊಮ್ಮೆ ಕಲರ್ಸ್ ಪರಿವಾರದ ಭಾಗವಾಗ್ತಿದ್ದಾರೆ. ಆದ್ರೆ ಈ ಬಾರಿ ಅವರ ರೋಲ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಧಾರಾವಾಹಿಯ ನಿರ್ಮಾಪಕರಾದ ರಕ್ಷ್ ರಾಮ್ ಅವರೇ, ನಿಮ್ಮ ಬ್ಯಾನರ್ ನಡಿಯಲ್ಲಿ ದೃಷ್ಟಿಬೊಟ್ಟು ಮೂಡಿ ಬರ್ತಾ ಇದೆ. ಈ ಧಾರಾವಾಹಿ ನಿಮಗೆ ಎಷ್ಟು ಸ್ಪೆಷಲ್?
ಮೊದಲನೇದಾಗಿ ಪ್ರಿಂಟ್ ಮೀಡಿಯಾ, ಪ್ರೆಸ್ ಮೀಡಿಯಾ ಎಲ್ಲರಿಗೂ thank you so much. ಅರ್ಧ ಗಂಟೆ ಕೂತ್ಕೊಂಡು ಎಪಿಸೋಡ್ ನೋಡೋದು it is not easy, because ನಿಮ್ಮ ಲೈನಪ್ಸ್ ತುಂಬ ದೊಡ್ಡದಾಗಿರುತ್ತೆ, ಸಾಕಷ್ಟು ಕೆಲಸ ಇರುತ್ತೆ. ಸೊ ಮನದಾಳದಿಂದ thank you so much. ತುಂಬ ತಾಳ್ಮೆಯಿಂದ ಯಾರು ಬೇಜಾರಾಗದೆ ಇದನ್ನು ನೋಡಿದ್ದಕ್ಕೆ thank you so much ಎಲ್ಲರಿಗೂ. Thank you, thank you so much. And yes, basically ಅಂದರೆ TV ಅನ್ನೋದು it is always been ನನ್ನ ಮನೆ ದೇವರು. ನಾವು ತುಂಬ ಕಷ್ಟದಲ್ಲಿದ್ದಾಗ ನಮ್ಮನ್ನು ನೋಡ್ಕೊಂಡಿದೆ, ನಮ್ಮನ್ನು ಚೆನ್ನಾಗಿ ಮಾಡಿದೆ, ಒಳ್ಳೆ ಹೆಸರು ತಂದು ಕೊಟ್ಟಿದೆ, ಅವಕಾಶಗಳನ್ನ ಕೊಟ್ಟಿದೆ. ನಾವು ಒಂದು ಹೊತ್ತು ಊಟ ತಿಂದು ಬೇರೆಯವ್ರಿಗೂ ಊಟ ಕೊಡುವಂಥ ಒಂದು ಪೊಸಿಷನ್ ತಂದು ಕೊಟ್ಟಿದೆ. So TV is always something that I respect from the bottom of my heart. Colors Vahini, of course, ನನ್ನ ಕೆರಿಯರ್ ಶುರು ಮಾಡಿದ್ದು ನಾನು ಕಲರ್ಸ್ ವಾಹಿನಿಯಲ್ಲಿ. ನನಗೆಲ್ಲ ಅಂದರೆ ಇಲ್ಲಿಗೆ ಬಂದು ವಾಪಸ್ ಪ್ರಾಜೆಕ್ಟ್ ಮಾಡುವಂಥದ್ದು it's very special. Definitely Shri Sai Anjaneya company ಅಂತ ನಾವು ಶುರು ಮಾಡಿದ್ದು ಒಂದು ಹುಚ್ಚುತನದಲ್ಲಿ. ಅಂದರೆ ನಾನು ಎಲ್ಲೆಲ್ಲಿ ಹೋಗಿ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ವಿಷಯನ ನಾವು ಎಕ್ಸ್ಪ್ಲೈನ್ ಮಾಡಿದಾಗ ಬಂಡವಾಳ ಹಾಕುವಂಥವ್ರು ಸ್ವಲ್ಪ ಹೀಗೆ ನೋಡ್ತಾರೆ, ಇದ್ರ ರಿಟರ್ನ್ಸ್ ಬರೋದಿಲ್ಲ, ಇದಕ್ಕೆಲ್ಲ ಯಾಕಿಷ್ಟು ಖರ್ಚು ಮಾಡಬೇಕು ಅಂತ. ಸೊ ಆ ಹುಚ್ಚುತನದಿಂದ ಇಲ್ಲ, ನಾವು ಒಂದು ಎಕ್ಸಿಕ್ಯೂಟ್ ಮಾಡೋ ಲೆವೆಲ್ ಬೇರೆ ಥರ ಇರಬೇಕು, ಒಂದು ಲೆವೆಲ್ ಮೇಲೆ ಹೋಗಬೇಕು, ಅಪ್ಸ್ಕೇಲ್ ಆಗಬೇಕು, ಆ ಟ್ರೆಡಿಷನಲ್ ಮೆಥಡ್ನ ಬ್ರೇಕ್ ಮಾಡಿ we should explore ಮಾಡಬೇಕು. ಅಂದರೆ ಹೀಗೆ ಸೀರಿಯಲ್ ಹೀಗೇನಪ್ಪ ಒಂದು ಸೀರಿಯಲ್ ಅಂತ ತುಂಬ ಒಂದು ಬೇಜಾರಿನ ಮೋಡಲ್ಲಿ ಟೋನ್ ಆಫ್ ವಾಯ್ಸಲ್ಲಿ ಹೇಳ್ತಾರಲ್ಲ ಧಾರಾವಾಹಿ ಅಷ್ಟೇ ಅಂತ. ಸೊ ಆ ಧಾರಾವಾಹಿನ ಧಾರಾವಾಹಿ ಅನ್ನೋ ಲೆವೆಲಿಗೆ ತೊಗೊಂಡೋಗ್ಬೇಕು ಅನ್ನೋದು ಶ್ರೀ ಸಾಯಿ ಆಂಜನೇಯ ಕಂಪನಿಯ ಮೊದಲ ಆದ್ಯತೆ. ಸೊ ಆ್ಯಂಡ್ ಡೆಫಿನೆಟ್ಲಿ ನಾನು ಮೊದಲಿಂದ ಧನ್ಯವಾದ ಹೇಳೋಕೆ ಶುರು ಮಾಡೋದಾದರೆ, thank you Prashanth sir, Prakash sir and my love JD sir for trusting me. Thank you Shravanth, you are one amazing guy. Shri Sai Anjaneya company, Naveen, Vicky, Dinesh, ಅಷ್ಟು ಕಲಾವಿದರು, ಅಪ್ಪಿ ಸರ್, ತನ್ಮಯ್ ಅವರು, ಮೋನಿಕಾ, ಗಿರೀಶ್ ಭಟ್ ಅವರು, ಸುಹಾನ, ಅನೂಪ್, ರಾಘು ಶಿವಮೊಗ್ಗ, ಏನೋ the biggest batsman of the show. ಅವರ ಸಂಚಿಕೆಯನ್ನು ನಾವು ಆ್ಯಕ್ಚುಲಿ ನೋಡಿಲ್ಲ, ಯಾಕೆಂದರೆ ಅದು ಎರಡನೇ ಸಂಚಿಕೆ ಮೂರನೇ ಸಂಚಿಕೆಯಲ್ಲಿ ರಾಘು ಶಿವಮೊಗ್ಗ ಅವರು ಬರ್ತಾರೆ. ಅಣ್ಣ, thank you so much. ಪ್ರೀತಿಯಿಂದ ಇದನ್ನು ಧಾರಾವಾಹಿ ಮಾಡೋದಿಲ್ಲ ಅಂತ ಬಿಟ್ಬಿಟ್ಟಿದ್ರು, ಸಿನಿಮಾಗಳಲ್ಲಿ ಬಹಳ ಬ್ಯುಸಿಯಾಗಿದ್ರು. ನಾನು ಜಿಮ್ಮಲ್ಲಿ ಕುತ್ಕೊಂಡು ಒಂದಿದ್ದಾನೆ, ಇಬ್ಬರು ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು. ಇಲ್ಲ ಮಾಡಲೇಬೇಕು, ಆಪ್ಷನ್ ಕೊಡ್ತೀರಾ, ಮಾಡ್ತೀರಾ ಮಾಡ್ತೀರಾ ಅಂತ ಅಷ್ಟೇ ಹೇಳಿದೆ, ಮಾಡ್ತೀರಾ ಮಾಡಲ್ವಾ ಅಂತ ಕೇಳಿಲ್ಲ. ಸೊ thank you ಅದಕ್ಕೆ ಒಪ್ಕೊಂಡು ಬಂದಿದ್ದಕ್ಕೆ. Tanmaya and ma'am, thank you so much ಪ್ರತಿಯೊಬ್ಬರು. Thank you so much Arpita, you done a great job and all the best. Arpita, grand launch ಇದು ಈ ಶೋ. ಆ್ಯಂಡ್ All the best, Arpita, you have done a great job. Dhanya, Tommy has always been a very integral part of my life. Thank you, Tommy. Thank you, Sujay sir. ಎಲ್ಲರಿಗೂ thanks. And definitely I have to talk about Vijay. ನಾವು ETVಯಿಂದ ನಮ್ಮ ಕೆರಿಯರ್ನ ಶುರು ಮಾಡಿದೆ. I think colours ವಾಹಿನಿ ಅಂತ ಬರೋದಕ್ಕೂ ಮೊದಲು ETV ಅಂತಿದ್ದಾಗ ನಾವಿಬ್ಬರು ನಮ್ಮ ಧಾರಾವಾಹಿಗಳನ್ನ ಇದೇ ವಾಹಿನಿಯಲ್ಲಿ ಶುರು ಮಾಡಿದ್ದು. ನನಗೆ ಅವತ್ತಿಂದನೂ ಇವತ್ತವರೆಗೂ ಒಬ್ಬ ಸ್ನೇಹಿತ TV ಇಂಡಸ್ಟ್ರಿಯಲ್ಲಿ ನಾನು ಕಾನ್ಸ್ಟೆಂಟ್ ಅಲ್ಲಿ ಟಚಲ್ಲಿರೋದು ಅಥವಾ ಒಬ್ಬ ಒಳ್ಳೆ ಸ್ನೇಹಿತ, ನನಗೆ ತುಂಬ ಹತ್ತಿರವಾಗಿರುವಂಥ ಒಂದು ಸ್ನೇಹಿತ ಅಂದರೆ ಅದು ವಿಜಯ್ ಸೂರ್ಯ. ಒಂದು ದಶಕದ ಫ್ರೆಂಡ್ಶಿಪ್ ನಮ್ಮದು. ಸೊ ಈ ಥರದೊಂದು ಹುಚ್ಚುತನಕ್ಕೆ ನಮ್ಮ JD sir ನಮ್ಮ ಕೈಲಿ ಕೈ ಹಾಕಿಸಿದಾಗ ನಾವೊಂದಷ್ಟು ಎಪಿಸೋಡ್ಸ್ಗಳ ಕಥೆ ಹೇಳಿ ಕೂತ್ಕೊಂಡು ಹೀಗೆ ಮಾಡ್ಬೇಕು, ಹಾಗೆ ಮಾಡ್ಬೇಕು, ಹೀಗೆ ಮಾಡಬೇಕು, ಬಳ್ಳಾರಿಗೆ ಹೋಗ್ತಿದೀವಿ, ಇಲ್ಲೆಲ್ಲೋ ಮಾಡ್ತಿದೀವಿ ಅಂದಾಗ ಆ ಕಥೆ ಬರೆಯುವಂಥದ್ದು ಆ ಪ್ರೋಸೆಸ್ನಲ್ಲಿ ನಮಗೆ ಆ ಒಂದು ಎಂಟೈರ್ ಥಾಟ್ ಪ್ರೋಸೆಸ್ಸಲ್ಲಿ ಮೊದಲನೇದಾಗಿ ನನಗೆ ವಿಷನ್ ಅಂದರೆ ಮಲಗಿದಾಗ್ಲೂ ದೃಷ್ಟಿಬೊಟ್ಟು, ಸ್ನಾನ ಮಾಡಬೇಕಾದ್ರೆ, ವರ್ಕೌಟ್ ಮಾಡಬೇಕಾದ್ರೆ, ಬೈಕ್ ರೈಡ್ ಹೋಗ್ಬೇಕಾದ್ರೆ ಹೇಗೆ, ಅದ್ಯಾರೇ, ಅದು ಹೇಗೆ, ಇದೆ ಹೇಗೆ ಅಂತ ಅಷ್ಟು ಥಾಟ್ಗಳಲ್ಲಿ ನನಗೆ ಕಾಣಿಸ್ತಾ ಇದ್ದು ವಿಜಯ್ ಸೂರ್ಯ. ದತ್ತಾಬಾಯಿ ಅನ್ನೋ ಒಂದು ಕ್ಯಾರೆಕ್ಟರಿಗೆ it was always Vijay Surya for me. And thank you ವಾಹಿನಿಗೆ. ನಾನು ಇದನ್ನು ಹೋಗಿ ಪಿಚ್ ಇನ್ ಮಾಡಿದಾಗ ಅದನ್ನು ಒಪ್ಕೊಂಡು ಇಷ್ಟು ದೊಡ್ಡದಾಗಿ ಅದನ್ನು ಸೆಲೆಬ್ರೇಟ್ ಮಾಡ್ತಿರೋದಕ್ಕೆ ಕಲರ್ಸ್ ವಾಹಿನಿಗೆ thank you. And yes, it feels awesome. ಜೊತೆಲಿ ಕೆಲಸ ಮಾಡ್ತಿದ್ವಿ, ಮತ್ತೆ ಜೊತೆಲಿ ಕೆಲಸ ಮಾಡ್ತಿದ್ದೀವಿ. I think this the first time ಇಬ್ರು ಕೊಲೀಗ್ಸ್ಗಳ ಜೊತೆಲಿ ಕೆಲಸ ಮಾಡ್ತಿರೋದು. So I consider Vijay Surya also one of the producer. ಯಾಕೆ ಅಂತಂದ್ರೆ, <laughs> ಏ ಕಾಸು ಕೇಳಲ್ಲ ಬಿಡಪ್ಪ. ನಾನು ಇವನು ಕೂಡ ಬಂದು ನಿರ್ಮಾಪಕ ಅಂತ ಅನ್ಕೊಳ್ತೀನಿ. ಯಾಕೆಂದ್ರೆ ಹಗ್ಲು ರಾತ್ರಿ, because ನಾವು ಬಳ್ಳಾರಿಗೆ ಶೂಟ್ಗೆ ಹೋದಾಗ, when I said I'll go to Ballari, ಮೈನ್ಸಲ್ಲಿ shooting ಮಾಡ್ತೀನಿ ಅಂತಂದಾಗ ಎಲ್ಲರೂ ಒಂದು ಸ್ವಲ್ಪ ಹಿಂಗೆ ನೋಡಿದ್ರು. ಯಾಕೆಂದ್ರೆ ಮೈನ್ಸಲ್ಲಿ ಪರ್ಮಿಷನ್ ಸಿಗೋದಿಲ್ಲ ಅಂಡ್ ವೆದರ್ ಚಾಲೆಂಜಸ್ ತುಂಬ. ನೀವು ನೋಡಿದ್ರೆ ಗೊತ್ತಾಗುತ್ತೆ ಫುಟೇಜಲ್ಲಿ ಸಾಕಷ್ಟು ಮಳೆ. ಸೊ ತುಂಬ ಚಾಲೆಂಜಸ್ ಇತ್ತು. ಮೈನ್ಸ್ ಪರ್ಮಿಷನ್ ಸಿಗೋದೇ ಬಹಳ ಕಷ್ಟ. ಅಂಡ್ ಟ್ರಕ್ಗಳನ್ನ ತರಿಸೋದು, ಅದೊಂದು 200-300 ಜನ ಕ್ರೂನ ಮೇಂಟೈನ್ ಮಾಡೋದು, ಫೈಟ್ ಆಕ್ಷನ್ ಸೀಕ್ವೆನ್ಸ್ನ ಇಲ್ಲ ನಾವು ಸಿನಿಮಾದ ಲೆವೆಲ್ಗೆ ಮಾಡಬೇಕು ಅಂತ ಫ್ಯಾಂಟಮ್ ಕ್ಯಾಮ್ರಾಗಳನ್ನ ಕರೆಸಿ, we went to Red, we went to Bolt camera. ಅಂದರೆ ಒಂದು ಸಿನಿಮಾ ಯಾವ ಲೆವೆಲಿಗೆ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ, ಅದೇ ಲೆವೆಲಲ್ಲಿ ಇದನ್ನು ಶೂಟ್ ಮಾಡಬೇಕು ಅಂತ. ಸೊ ತುಂಬ ಪೇಷನ್ಸ್ನಲ್ಲಿ ವಿಜಯ್ ಸೂರ್ಯ ಕೆಲಸ ಮಾಡಿದ್ದಾರೆ. And definitely I have to thank my DOPs Sanket, Manu and Shravanth plays a very big role in this. ಈ ಥರದೊಂದು ಫುಟೇಜ್ನ ತೆಗೆಯೋದಕ್ಕೆ thank you, Shravanth, for treating Drishti Bottu like your baby. Thank you so much. ನನ್ನ ಪ್ರತಿಯೊಬ್ಬ ಟೆಕ್ನಿಷಿಯನ್, ಮೇಕಪ್ ನವೀನ್ ಆಗಿರ್ಬೋದು, ನನ್ನ ಸ್ನೇಹಿತ ನಾಗೇಶ್ ಪಾಟೀಲ್ ಆಗಿರ್ಬೋದು, ಬಳ್ಳಾರಿಯ ಅಷ್ಟು ಶೂಟನ್ನು ನನಗೆ ಹೆಲ್ಪ್ ಮಾಡ್ಕೊಟ್ಟಿದ್ದಂಥ ಸ್ನೇಹಿತರು, ನನ್ನ ವಿಕ್ಕಿ ಆಗಿರ್ಬೋದು, ಸುನಂದಮ್ಮ ಆಗಿರ್ಬೋದು, ನನ್ನ ಬಲಗೈ, ಏನು ಬಲಗೈ ಅನ್ನೋದಕ್ಕಿಂತ ನನ್ನ ಬೆನ್ನೆಲುಬಾಗಿ ನಿಂತಿರುವಂಥ ನವೀನ್ ಆಗಿರ್ಬೋದು. Thank you, Naveen, you done a great job. And thank you everybody. ಪ್ರತಿಯೊಬ್ಬ ಹಿರಿಯ ಆರ್ಟಿಸ್ಟ್, ಕಿರಿಯ ಆರ್ಟಿಸ್ಟ್, ಪ್ರತಿಯೊಬ್ಬರು ಅದ್ಭುತವಾಗಿ ಮಾಡಿದ್ದೀರಾ. And I can't thank you guys enough. ಬಹಳಷ್ಟು ಮುದ್ದಾಗಿ ಕಾಣ್ತಿದ್ದೀರಾ. ಹೋಗಿ ಎಲ್ಲರೂ ಮನೆ ದೃಷ್ಟಿ ತೆಗೆಸ್ಕೊಳ್ಳಿ. <laughs> Thank you sir, thank you so much.
ಇಲ್ಲ, ಅವರಿಗೆ ಮೈಕ್ ಬರುತ್ತೆ. ಆಕ್ಚುಲಿ ಈ ಶೋ ನಿರ್ಮಾಪಕರು ನಾನಲ್ಲ, ಅದು ಅನುಷಾ ಶಿವಪ್ರಸಾದ್. ಸೊ ಏನೇ ಕ್ರೆಡಿಟ್ಸ್ ಇದ್ರು ಅದು ಅವ್ರಿಗೆ ಮಾತ್ರ ಹೋಗುತ್ತೆ. ನಾನು ಸುಮ್ಮನೆ ಇಲ್ಲಿ ಫೇಸ್ ಅಂತ ಕೂಡ್ಸಿದಾರೆ ಅಷ್ಟೇ. Complete work is done by Anu. ಅಂದ್ರೆ ಹಗಲು ರಾತ್ರಿ ಪ್ರತಿಯೊಂದು ಕೆಲಸ ಮಾಡಿರೋದು ಅವರು. ನಾನು ಸ್ವಲ್ಪ ಸೋಂಬೇರಿ ತರ ಇದ್ದಿದ್ದು ಈ ಶೋನಲ್ಲಿ, ಕಂಪ್ಲೀಟ್ ವರ್ಕ್ ಅವರೇ ಮಾಡಿರೋದು.
Thank you Raksha ಅವರೇ. ಇದೀಗ ಧಾರಾವಾಹಿಯ ಪ್ರೊಡ್ಯೂಸರ್ ಆದಂತಹ ಅನುಷಾ ಶಿವಪ್ರಸಾದ್ ಅವರು ಮಾತಾಡಬೇಕು. ಅನುಷಾ ಅವರೇ, ನಿಮ್ಗೆ ಈ ಪ್ರಾಜೆಕ್ಟ್ ಅಲ್ಲಿ ಬಹಳ ಹಿಡಿಸಿದಂತ ವಿಷಯ ಏನು?
First of all, thank you ಎಲ್ಲ ಮಾಧ್ಯಮದವ್ರಿಗೆ, ನಮ್ಮ ಜೊತೆ ಬಂದು you're helping us. Thank you so much ಎಲ್ಲರಿಗೂ. And second of all, thank you ನನ್ನ ಎಲ್ಲ ಕಲಾವಿದರಿಗೆ ಟು ಅಂದರೆ ಅಕ್ಸೆಪ್ಟ್ ಮಾಡಿ ನಮ್ಮ ಕಂಪ್ನಿ ಜೊತೆ you're travelling. Thank you so much. And yes, ನನಗೆ ಐ ಸ್ವಲ್ಪ nervous, always nervous, but I try. Sorry, please can you come back?
ಈ ಧಾರಾವಾಹಿಯ ಬಗ್ಗೆ ನಿಮ್ಗೆ ತುಂಬಾ ಇಷ್ಟವಾದಂತ ವಿಷಯ ಏನು?
First of all, ನಮ್ಮ ಕಂಪ್ನಿ, because ಇದು ನಮ್ಮ ಕಂಪ್ನಿ ಇದನ್ನು ಪ್ರೊಡ್ಯೂಸ್ ಮಾಡ್ತದೆ, ಅದು ತುಂಬ ಇಷ್ಟ. Then second of all, have got such a great team. JD sir ಆಗಿರ್ಬೋದು, Prakash sir, Prashanth sir and Shravanth. ನನಗೆ ಈ ಟೀಮ್ ಭಾಳ ಇಷ್ಟ ಆಯಿತು. ಆ್ಯಂಡ್ ನನ್ನ ಟೀಮ್ ನನಗೆ ಭಾಳ ಇಷ್ಟ ಆಯಿತು. ನಾನು ಏನೇ ಹೇಳಿದ್ರು ಲೈಕ್ ವಿದಿನ್ ಮಿನಿಟ್ಸಲ್ಲಿ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ. ಈ ದೃಷ್ಟಿ ಬೊಟ್ಟುನ ನಾವು ಈ ರೇಂಜಿಗೆ ತೊಗೊಂಡು ಬರೋಕ್ಕೆ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ನಂಗೆ ಅದು ಬೇಸಿಕಲಿ ತುಂಬ ಇಷ್ಟ ಆಯಿತು. And of course Raksh is always been supporting us. What else to say? Yeah, that's all. Thank you, thank you so much. Thank you team, thank you Colors Kannada Vahini, thank you so much. And ನನ್ನ Viji, thank you, thank you so much for being a part of this. And yeah, I don't know, I just only can say thank you. Thank you.
Thank you so much Anusha ಅವರೇ. ಇದೀಗ ದೃಷ್ಟಿಬೊಟ್ಟು ಧಾರಾವಾಹಿಯ ನಿರ್ದೇಶಕರಾದ ಶ್ರವಂತ್ ಅವರು ಒಂದೆರಡು ಮಾತುಗಳನ್ನಾಡಬೇಕು.
ಎಲ್ಲರಿಗೂ ನಮಸ್ತೆ. Thank you, thank you so much. First episode ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ವಿತ್ ಎಲ್ಲರ ಪರ್ಮಿಷನ್ ನನ್ನ ಎಲ್ಲ ಟೆಕ್ನಿಷಿಯನ್ಸು ಬಂದ್ಬಿಡಿ ಅಲ್ಲ ಮೇಲೆ ಪ್ಲೀಸ್. ಮನೋಣ್ಣ, DOP, production controller ನವೀನಣ್ಣ, ದಿನೇಶ್, ಸುನಂದಕ್ಕ ಎಲ್ಲರೂ ಬನ್ರಪ್ಪ ಪ್ಲೀಸ್. ಆಮೇಲೆ ರಮೇಶ್ ಸರ್ ನೀವು ಬನ್ನಿ, ಸೌಂಡ್ ಬಸಣ್ಣ ಎಲ್ಲರೂ ಬಂದಿದ್ದೀರಾ, ಪ್ಲೀಸ್ ಬನ್ನಿ ಸ್ಟೇಜ್ ಮೇಲೆ. ಅಷ್ಟೆಲ್ಲ ಒದ್ದಾಡ್ಬಿಟ್ಟು ನೀವು ಅಲ್ಲಿ ಕೂತ್ಕೊಂಡ್ರೆ ಹೇಗೆ? ಬನ್ನಿ ಬನ್ನಿ.
ಎಲ್ಲರೂ ಮಾತಾಡೋದಕ್ಕಿಂತ ಒಂದು ನಿಮಿಷ ಸ್ವಲ್ಪ ಜಾಸ್ತಿ ಮಾತಾಡ್ಬಿಡ್ತೀನಿ. ಅಂದರೆ ಫಸ್ಟ್ ಆಫ್ ಆಲ್ ನಾನು ನನ್ನ ಬಾಸ್ JD ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Because almost direction ಮಾಡಿ 2 ವರ್ಷ ಆಗಿತ್ತು, ನನ್ನನ್ನು ನಂಬಿದ್ದವರೊಬ್ಬರೇ. ಈ ಪಾಯಿಂಟ್ ಆಫ್ ಟೈಮಲ್ಲಿ ಆ ಲೆವೆಲ್ ಔಟ್ಪುಟ್ ನೀವೆಲ್ಲ ನೋಡ್ತಾ ಇದ್ದೀರಾ ಅಂತಂದರೆ it's JD sir's vision ಅಷ್ಟೇ, ಬೇರೆ ಏನಿಲ್ಲ. ನಾವು ಎಕ್ಸಿಕ್ಯೂಟ್ ಮಾಡಿದ್ದೀವಿ, ಅದು ಅವ್ರ vision. So thank you JD sir, I love you so much. And producers ಬಗ್ಗೆ ಹೇಳಬೇಕು ಅಂದರೆ, ಬೇಸಿಕಲಿ ಒಬ್ಬ ಡೈರೆಕ್ಟರ್ ಆಗಿ ಈ ಪ್ರೊಡ್ಯೂಸರ್ಸ್ ಜೊತೆ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ, ಸಿಕ್ಕಾಪಟ್ಟೆ ಪ್ರೆಷರು. ಏನಕ್ಕೆ ಅಂತ ಹೇಳ್ಬಿಡ್ತೀನಿ. ಅಣ್ಣನ ಹತ್ರ ಹೋಯ್ತು ಅಂದರೆ, ನಮ್ಮ ರಕ್ಷ ಹತ್ರ ಹೋಯ್ತು ಅಂದರೆ, ಬ್ರೋ ನಾಳೆ ಸೀನ್ ಈ ಥರ ಇದೆ, ಒಂದು 20 ಫೀಟ್ ಕ್ರೇನ್ ತರ್ಸ್ಕೊತೀನಿ ಅಂದರೆ, ಬ್ರೋ 20 ಫೀಟ್ ಕ್ರೇನಕ್ಕೆ ಬ್ರೋ ಹಂಗೆ ಜಿಮ್ಮಿ ಜಿಪ್ಪು ತರ್ಸ್ಕೊಂಡ್ಬಿಡಿ, 40 ಫೀಟ್ ಕ್ರೇನು ತರ್ಸ್ಕೊಂಡ್ಬಿಡಿ, ಏನೇನು ಬೇಕು ಎಲ್ಲ ತರ್ಸ್ಕೊಂಡ್ಬಿಡಿ ಅಂತ ಹೇಳ್ತಾರೆ. ಸೊ ಇದೇನಪ್ಪ ಇದು, ನಾನು ಚಿಕ್ಕದ್ ಕೇಳಿದ್ರೆ ಎಷ್ಟು ದೊಡ್ಡದು ಇದು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಸರಿ ಅಣ್ಣ ಸ್ವಲ್ಪ ಜೋಶಲ್ಲಿದ್ದಾರೆ, ಅತ್ತಿಗೆ ಹತ್ರ ಹೋಗ್ಬಿಟ್ಟಾದ್ರು ಆ ಜೋಶ್ನ ಕಮ್ಮಿ ಮಾಡ್ಸೋಣ ಅಂತ ಅತ್ತಿಗೆ ಹತ್ರ ಹೋದ್ರೆ, ಅತ್ತಿಗೆ ಈ ಥರ ಒಂದು ರಿಚ್ ಹೌಸ್ ಬೇಕು ಅಂತಂದ್ರೆ ಸೀದಾ ಬಳ್ಳಾರಿ ಕರ್ಕೊಂಡು ಹೋಗಿ ಒಂದು ಪ್ಯಾಲೇಸ್ ಅಲ್ಲಿ ಶೂಟಿಂಗ್ ಮಾಡ್ಕೊ ಅಂತ ಬಿಟ್ಬಿಟ್ರು. ಸೊ ಆ ಲೆವೆಲ್ ಹುಚ್ಚತನ ಇರುವಂತ ಪ್ರೊಡ್ಯೂಸರ್ಸ್ ಇವರು. ಅಂದ್ರೆ ಯಾವ ಲೆವೆಲಲ್ಲೂ ಕೂಡ ಒಬ್ಬ ಡೈರೆಕ್ಟರ್ಗೆ ನಾನು ಇದು ಕೊಡಲ್ಲ ಅದು ಕೊಡಲ್ಲ ಅಂತ ಹೇಳ್ದವ್ರೆ ಅಲ್ಲ. ಒಂದು ಕೇಳ್ತು ಅಂತಂದ್ರೆ 10 ಕೊಟ್ಕೊಂಡು ಹೋಗ್ತಾ ಇದ್ದಂಥ ಪ್ರೊಡ್ಯೂಸರ್ಸು. ಸೊ ಆದ್ರಿಂದ ಒಂದು ಔಟ್ಪುಟ್ ಆ ಥರ ಇದೆ. ಆ್ಯಂಡ್ ಬೇಸಿಕಲಿ ನಾನು ತುಂಬ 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 ಪ್ರೀತಿಸೋದಕ್ಕೆ ಶುರು ಮಾಡಿದೆ ಈ ಪ್ರೊಡ್ಯೂಸರ್ಸ್ನ. ನೀವು ಖರ್ಚು ಮಾಡಿರೋ ಅಷ್ಟೂ ಅದು ಡಬ್ಬಲ್ ಆಗಿ ನಿಮ್ಮ ಹತ್ರ ವಾಪಸ್ ಬರಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ ಬ್ರೋ. ಅದಕ್ಕೆ thank you so much. And ಇಲ್ಲಿ ನಿಂತಿರುವಂಥ ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಆರ್ಟಿಸ್ಟ್ಗಳಿಗೂ ಕೂಡ ನಂಬಿ ನನ್ನನ್ನು ಬೇಸಿಕಲಿ ಅವ್ರಿಗೆ ಟೈಮಿಗೆ ಕರೆಕ್ಟಾಗಿ ಊಟ ಮಾಡೋಕ್ಕೂ ಬಿಟ್ಟಿಲ್ಲ, ಟೈಮಿಗೆ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ, ನಾನು ಅಷ್ಟು ಒದ್ದಾಡಿದ್ದಾರೆ. ಸೊ ಎಲ್ಲರಿಗೂ thank you so much. And ನಾವೇನಾದರೂ ಒಂದು, ನಾನು ಯಶ್ ಅವ್ರದ್ದು ಒಂದು ಇಂಟರ್ವ್ಯೂ ನೋಡಿದ್ದೆ, ಅದ್ರಲ್ಲಿ ಅವ್ರು ಒಂದು ಮಾತು ಹೇಳಿದ್ರು, ನಿಜ ಅನಿಸ್ತು ನನಗೆ. ನಾವು ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಹೋಯ್ತು ಅಂತಂದ್ರೆ ಬೇಸಿಕಲಿ ಎಲ್ಲ ಒಳ್ಳೆ ವಿಷಯಗಳು ಬಂದು ಒಂದು ಜಾಗದಲ್ಲಿ ಕೂತ್ಕೊಳ್ಳುತ್ತಂತೆ. ಅದಕ್ಕೆ ಜೀವಂತ ಉದಾಹರಣೆ ದೃಷ್ಟಿಬೊಟ್ಟು ಟೀಮ್. ಯಾಕೆಂತಂದ್ರೆ ಎಲ್ಲ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಅಷ್ಟೇ, ಎಲ್ಲರ ವಿಷನ್ ಕೂಡ ಸಿಕ್ಕಾಪಟ್ಟೆ ದೊಡ್ಡದು. ಅಂದ್ರೆ ಇಲ್ಲಿ ಯಾರು ಕೂಡ ನಾರ್ಮಲ್ ಆಗಿ ಕೆಲಸ ಮಾಡಿಲ್ಲ. ಫಾರ್ ಎಕ್ಸಾಂಪಲ್ ನಮ್ಮ ಮೇಕಪ್ ಮ್ಯಾನ್ ನವೀನ್ನ ತಗೋಬೇಕು ಅಂದ್ರೆ ದೃಷ್ಟಿಗೆ ಆ ಥರದ್ದು ಏನು ಒಂದು ಮೇಕಪ್ ಹೋಗ್ತಿದೆ, ಅದು ನಿಜವಾಗ್ಲೂ ಅದು ಮಾಡೋದು it's not an easy task. ಅವ್ರು ಮಾಡಿದಾರೆ ಅದನ್ನ. ಆಕ್ಟರ್ಸ್ಗಳಿಗೂ ಅಷ್ಟೇ, ಯಾವುದು ಒಂದು ನಾರ್ಮಲ್, ಒಬ್ರು ಕೂಡ ಒಂದು ನಾರ್ಮಲ್ ಕ್ಯಾರೆಕ್ಟರ್ ಮಾಡ್ತಾ ಇಲ್ಲ. ಸುಮ್ಮನೆ ನಿಂತ್ಕೊಂಡು ಒಂದು ಮೂಲೆಯಲ್ಲಿ ಕಣ್ಣೀರ್ ಹಾಕೋ ಕ್ಯಾರೆಕ್ಟರ್ ಯಾರು ಕೂಡ ಮಾಡ್ತಾ ಇಲ್ಲ. ಎಲ್ಲರೂ ಮಾಡ್ತಾ ಇರೋದು ಒಂದು ಅಬ್ನಾರ್ಮಲ್ ಕ್ಯಾರೆಕ್ಟರ್. ಸೊ ನನಗೆ ನಂಬಿಕೆ ಇದೆ, ಒಬ್ಬ ಡೈರೆಕ್ಟರ್ ಆಗಿ ಕೂಡ ಅಷ್ಟೇ, ಹಾಗೆ ಒಂದು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನಿಂತ್ಕೊಂಡ್ರು ಅಷ್ಟೇ, ಖಂಡಿತವಾಗ್ಲೂ ಇದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣುತ್ತೆ ಅಂತ ನಾನು ತುಂಬಾ ನಂಬ್ತೀನಿ. ಆ್ಯಂಡ್ ಒಬ್ರನ್ನ ಬಿಟ್ಬಿಟ್ಟಿದ್ದೀನಿ, ನನ್ನ ಜೊತೆ ಪ್ರತಿ ದಿವಸ ಪ್ರತಿ ಕ್ಷಣ ಹಗಲು ರಾತ್ರಿ ಸಾಥ್ ಕೊಟ್ಟಂತ ಕುಮುದ ಅವರು, madam thank you so much, I love you too, thank you. ಆಮೇಲೆ ನಿಮ್ಮ ಒರಿಜಿನಲ್ ಹೆಸರು ಹೇಳ್ಬಿಡ್ತೀನಿ ಬನ್ನಿ ಮೇಲೆ. Okay, and thank you so much Prakash sir, Prashanth sir. ಅಂದರೆ ಬೇಸಿಕಲಿ ಒಬ್ರನ್ನ ನಂಬಬೇಕು ಅಂದರೆ ಅಷ್ಟು ಈಸಿಯಾಗಿ ನಂಬಕ್ಕಾಗಲ್ಲ, ಬಟ್ ಇಷ್ಟು ದೊಡ್ಡ ಪ್ರಾಜೆಕ್ಟ್ಗೆ ಡೈರೆಕ್ಟರ್ ಆಗುವಂಥ ಅವಕಾಶ ಮಾಡಿಕೊಟ್ರಿ. And I am really grateful for it, thank you. And ರಕ್ಷದು ಇನ್ನೊಂದು ಹೇಳಬೇಕು, ಅವ್ರು ಬೇಸಿಕಲಿ ಒಬ್ಬ ದೊಡ್ಡ ಕೊರಿಯೋಗ್ರಾಫರ್ನ ಕರ್ಕೊಂಡು ಬರಬೇಕು ಅಂತಿದ್ರು. ಅದನ್ನು ಕೂಡ ನಾನು ಬ್ರೇಕ್ ಮಾಡಿ ಇಲ್ಲ ಇಲ್ಲ ಕೊರಿಯೋಗ್ರಫಿ ನಾನೇ ಮಾಡ್ತೀನಿ ಅಂದ ತಕ್ಷಣ ರಕ್ಷು ಮತ್ತೆ JD sir ಇಬ್ರು ಒಪ್ಕೊಂಡ್ರು. ಸೊ ಆ ಸಾಂಗು ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much everybody, thank you.
Thank you Shravanth ಅವರೇ. ಕನ್ನಡಿಗರಿಗೆ ಗುಳಿಕೆನೆಯ ನಗುಮುಖದ ಚೆಲುವನಾಗಿ ಪರಿಚಯ ದೇವರು ಇದೀಗ ಬಳ್ಳಾರಿಯ ಖಡಕ್ ದತ್ತಾಬಾಯ್. ದೃಷ್ಟಿಬೊಟ್ಟು ಧಾರಾವಾಹಿಯ ಕಥಾನಾಯಕ ವಿಜಯ್ ಅವರೇ, ಬಹಳ ವಿಭಿನ್ನವಾದ ಮಾಸ್ ಲುಕ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಈ ಪಾತ್ರಕ್ಕೋಸ್ಕರ ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ?
ಫಸ್ಟ್ ಆಫ್ ಆಲ್ ಎಲ್ಲರಿಗೂ print media, press media, TV ಎಲ್ಲರಿಗೂ ತುಂಬ thanks. Time ತೊಗೊಂಡು ಇಲ್ಲಿ ಬಂದಿದ್ದೀರಾ. ಆ್ಯಂಡ್ I think Raksh ಮತ್ತು ಎಲ್ಲರೂ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಬಿಟ್ಟಿದ್ದಾರೆ ಧಾರಾವಾಹಿ ಬಗ್ಗೆ, ಅದರ ಪ್ರಾಜೆಕ್ಟ್ನ ಪ್ಲೇಸ್ಮೆಂಟ್ ಬಗ್ಗೆ. ಬಟ್ ಫಾರ್ಮಲ್ ಆಗಿ ನಾನು ನಮ್ಮ ಕಲರ್ಸ್ ವಾಹಿನಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Prakash sir, Prashanth sir and definitely JD, because I think JD ಅವರು ನನ್ನ ಮತ್ತು ರಕ್ಷಣಾ ತುಂಬ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ. I think last time ನೋಡಿದಾಗ ನಾವಿನ್ನ ಅರ್ಲಿ ಟ್ವೆಂಟೀಸು, ಇವಾಗ ನನಗೆ but thank you so much sir. First ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ Shri Sai Anjaneya company, especially Raksh, ಇದೊಂದು ಇತಿಹಾಸ ಅಂತಲೇ ಹೇಳ್ಬೋದು. ಯಾಕಂದರೆ ಇದುವರೆಗೂ TV ಇಂಡಸ್ಟ್ರಿಯಲ್ಲಿ ಒಬ್ಬ friend who is also a commercial hero, is a star, ಅವನ ಫ್ರೆಂಡ್ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಗಬೇಕು, ಒಂದು ಪಾತ್ರ ಸಿಗಬೇಕು ಅಂತ ಒಂದು ಕನ್ವಿಕ್ಷನ್ ಇಟ್ಕೊಂಡು ಈ ಪಾತ್ರ ನೀನೇ ಪ್ಲೇ ಮಾಡಬೇಕು ಅಂತ ಎಷ್ಟು ಕನ್ವಿನ್ಸ್ ಮಾಡಿದ ಅಂತ ರಕ್ಷಗೆ ಗೊತ್ತು. ನೋ, ಬಟ್ ನಿಜ ಹೇಳಬೇಕಂದ್ರೆ ಇದೊಂದು ಬ್ಯೂಟಿಫುಲ್ ಡೆವಲಪ್ಮೆಂಟ್. ಯಾಕಂದರೆ ತುಂಬ ನಿಸ್ವಾರ್ಥವಾದ ಒಂದು ಆಲೋಚನೆ. ಆ್ಯಂಡ್ ಹೀ ಅಂದರೆ ಬೇಕಾದರೆ Raksh could have played this character actually, ಆರಾಮಾಗಿ ಮಾಡ್ಬೋದಿತ್ತು. ಬಟ್ ಇಲ್ಲ, ಇಂಡಸ್ಟ್ರಿಗೆ ಮತ್ತೆ he had a vision that ನಾನು ವಿಜಯ್ನ ಈ ಪಾತ್ರಕ್ಕೆ ಏನೋ ಕರೆಸ್ಬೇಕು, ಪ್ಲೇ ಮಾಡಬೇಕು ಅಂತ. ತುಂಬ ಜನಕ್ಕೆ ಆ್ಯಕ್ಚುಲಿ ಈ ಒಂದು ಪಾತ್ರ ನನ್ನ ಕೈಲಿ ಪ್ಲೇ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಡೌಟ್ ಇತ್ತು. ಎಲ್ಲ ಒಂದು ಕಡೆ ಸಣ್ಣ ಮಟ್ಟಿಗೆ ನನಗೂ ಇತ್ತು. ಬಟ್ I don't know ಏನು ಕನ್ವಿಕ್ಷನ್ ರಕ್ಷಕ್ಕಿತ್ತು ಅಂತ. I think that's was just pure love and affection. For the first time television industry ಒಬ್ಬ friend who's also proper full time commercial actor has produced for a proper full time commercial actor. ಇದಾಗಿಲ್ಲ ಅನ್ಸುತ್ತೆ TV industry. And in fact ಕತೆ ಬಗ್ಗೆ ಮಾತಾಡುವಾಗ, ಸೀನ್ಸ್ ಬಗ್ಗೆ ಮಾತಾಡುವಾಗ ನಾನು ಹೇಳ್ತಾ ಇದ್ದೆ, ಎಷ್ಟೊಂದು ಖರ್ಚು ಬೇಕಾ ಇದಕ್ಕೆ, ಫ್ಯಾಂಟಮ್ ಕ್ಯಾಮ್ರಾ ಬೇಕಾ, ಈ ಪರ್ಟಿಕ್ಯುಲರ್ ಫೈಟ್ ಮಾಸ್ಟರ್ ಬೇಕಾ ಬೇಡ ಕಣೋ, ಪರವಾಗಿಲ್ಲ ಹೆಂಗೋ ಮಾಡ್ಕೊಳ್ಳೋಣ, ಕಮ್ಮಿಗೆ ಮಾಡ್ಕೊಳ್ಳೋಣ ಅಂತ. ಬಟ್ ರಕ್ಷ್ ನೆವರ್ ಸೆಡ್ ಇಲ್ಲ ಬೇಡ, ಇದನ್ನ ಒಂದು ಸಿನಿಮಾ ರೇಂಜಲ್ಲ ನಾವು ಆ್ಯಕ್ಚುಲಿ ನೀವು ಬರೀ ಫಸ್ಟ್ ಎಪಿಸೋಡ್ ನೋಡಿದ್ರೆ, ಒಂದು ಫಸ್ಟ್ 15-20 ಎಪಿಸೋಡ್ಸ್ ನೋಡಿದ್ರೆ ಅದನ್ನ ತೆಗೆದ್ಬಿಟ್ಟು ಇನ್ನು ಸ್ವಲ್ಪ ಶಾರ್ಪ್ ಕಟ್ ಮಾಡಿದ್ರೆ ಅದು ಸಿನಿಮಾನೇ ಆಗಿರುತ್ತೆ. Because we shot cinema ಕ್ಯಾಮ್ರಲ್ಲೇ shoot ಮಾಡಿದ್ದು, ಸಿನಿಮಾ ಟೆಕ್ನಿಷಿಯನ್ಸೇ ಮಾಡಿರೋದು. ಆ್ಯಂಡ್ ಆ ಒಂದು ಫೈಟಿಗೆ ಅದ್ರದ್ದು I think one of the biggest investment ಅಂತಲೇ ಹೇಳ್ಬೋದು. ಫ್ಯಾಂಟಮ್ ಕ್ಯಾಮ್ರಾ ತರಿಸಿದ್ದಾರೆ. I don't think ಯಾರಿಗೂ ಅಷ್ಟು ಗಟ್ಸ್ ಇರುತ್ತೆ ಈ ಥರ ಒಂದು ಆಲೋಚನೆ ಮಾಡೋಕ್ಕೆ. ಆ್ಯಂಡ್ ಮೋರ್ ಓವರ್ ನನ್ನ ಫ್ರೆಂಡ್ ಚೆನ್ನಾಗಿ ಕಾಣಿಸ್ಬೇಕು, ನನ್ನ ಫ್ರೆಂಡು ದತ್ತಾಬಾಯಿ ಪಾತ್ರದಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಮಾಡಿದ್ದು. Thank you Anusha and thank you Raksh. ಇದು ಆ್ಯಕ್ಚುಲಿ ಕೂತ್ಕೊಂಡು ಆಲೋಚನೆ ಮಾಡಿದ್ರೆ ತುಂಬ ಕಷ್ಟ ನಮ್ಮ ಇಂಡಸ್ಟ್ರಿಯಲ್ಲಿ ಈ ಥರ ಇರೋದು, ನಿಜ ಹೇಳಬೇಕು ಅಂದರೆ. ಇಷ್ಟೊಂದು ಸೆಲ್ಫ್ಲೆಸ್ ಆಗಿ ಯೋಚನೆ ಮಾಡೋದು. ಆ್ಯಂಡ್ ಬರೀ ನನಗಂತಲ್ಲ, ಪ್ರತಿ ಪಾತ್ರಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಅಲ್ಟಿಮೇಟ್ಲಿ ಇಡೀ ಪ್ರಾಡಕ್ಟ್ಗೆ ಅವ್ರಿಗೆ ಎಷ್ಟಾಗುತ್ತೋ ಅವ್ರ ಲಿಮಿಟೇಷನ್ಸ್ನ ಬ್ರೇಕ್ ಮಾಡಿ ಅದಕ್ಕಿಂತ ಜಾಸ್ತಿ ವರ್ಕ್ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್ಸು. ಆ್ಯಂಡ್ ಎಷ್ಟು thanks ಹೇಳಿದ್ರು ಸಾಲದು. ಯಾಕೆಂದರೆ ನಾನು ಇದನ್ನು ಸಿನಿಮಾಲ್ ಮಾಡಬೇಕು ಅಂತ ನಾನು ಸೈಲೆಂಟಾಗಿ ಕೂತಿದ್ದೆ. ಇಲ್ಲ ಮಗ ಬಾಬಾ ನಂಗೆ ಟಿವಿಲೇ ಮಾಡಿ ತೋರಿಸ್ತೀನಿ ಅಂತ ಮಾಡಿ ತೋರಿಸಿದ್ದು ನಮ್ಮ ಶ್ರೀ ಸಾಯಿ ಆಂಜನೇಯ ಕಂಪನಿ. ಆ್ಯಂಡ್ ಇವ್ರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದು ನಮ್ಮ ಕಲರ್ಸ್ ತಂಡ. Thank you sir, thank you JD sir, Prakash sir, Prashanth sir, thank you so much. And ನಮ್ಮ ಶ್ರವಂತ್ ಅವ್ರ ಬಗ್ಗೆ ಮಾತಾಡಲೇಬೇಕು. ಪಾಪ ಅವ್ರು ಹೇಳ್ತಾರೆ ನಮಗೆ ನಿದ್ದೆ ಕೊಡಲಿಲ್ಲ ಹಾಗೆ ಅಂತ, ಬಟ್ ಅವರು ನಿದ್ದೆ ಮಾಡಲಿಲ್ಲ, ಅವರು ಊಟ ಮಾಡಲಿಲ್ಲ.